ಧನ್ಯವಾದವನ್ನು ಹೇಳ್ತೀನಿ. ಬಹಳ ದೀರ್ಘವಾಗಿ ಭಾಷಣವನ್ನು ಮಾಡುವಂತ ಅಗತ್ಯ ಇಲ್ಲ ಅಂತ ಭಾವಿಸ್ತೀನಿ. ಪೂರ್ಣಾವಧಿಯ ಸಮಯ ಆಯಿತು. ನಾನು ಯು ಪಿಗೆ ಹೋದಾಗ, ಅಂದ್ರೆ ಇತ್ತೀಚೆಗೆ ಅಂದ್ರೆ ಹೋದಾಗ, ಅದು ನಿನ್ನೆ ಮೊನ್ನೆ ಒಂದ್ ಮೂರ್ನಾಲ್ಕು ದಿನದಿಂದ ಹೋದಾಗ ಎಲ್ಲ ಕಡೆ ರಸ್ತೆಗಳನ್ನೆಲ್ಲ ನೋಡಿದಾಗ ಕರ್ನಾಟಕದಲ್ಲಿ ಕರ್ನಾಟಕ ಯಾಕಂತಂದ್ರೆ ಇದೊಂದು ರಾಜ್ಯ, ಇಲ್ಲಿ ನದಿನೂ ಇದೆ, ಖನಿಜನೂ ಇದೆ, ಬುದ್ಧಿಶಕ್ತಿ ಇರುವಂತಹ ಮೇಧಾವಿಗಳು ಇದ್ದಾರೆ. ಒಂದು ಬೆಂಗಳೂರು ಅಂತಂದ್ರೆ ಭಾರತದ ಒಂದು ಸಿಲಿಕಾನ್ ವ್ಯಾಲಿ. ಇಷ್ಟೆಲ್ಲ ಅಂದ್ರೆ ರಮ್ ಒಂದು ರಮಣೀಯವಾದಂತಹ ಪ್ರಕೃತಿನೂ ಕೂಡ ಇದೆ, ಕೃಷಿಗೆ ಹೇಳಿ ಮಾಡಿಸಿದಂತಹ ಜಾಗ. ಇಷ್ಟೆಲ್ಲ ಇದ್ದು ಕೂಡ ನಾವ್ಯಾಕೆ ಹಿಂಗಿದೀವಿ? ಒಂದ್ ರೀತಿ ದಟ್ಟ ದರಿದ್ರವಾಗಿದ್ದಂತ, ದರೋಡೆಗೆ ಹೆಸರಾಗಿದ್ದಂತ ಉತ್ತರ ಪ್ರದೇಶವನ್ನ ಕೇವಲ ಕೇವಲ ಒಂದು ಏಳೆಂಟು ವರ್ಷಗಳಲ್ಲಿ ಇಪ್ಪತ್ತಾರು ಕೋಟಿ ಉತ್ತರ ಪ್ರದೇಶದ ಜನಕ್ಕೆ ನಾಯಕತ್ವವನ್ನು ಕೊಟ್ಟು ಈ ರೀತಿ ಅಭಿವೃದ್ಧಿನ ಮಾಡ್ಬೋದಂತ ನನಗೆ ಆಶ್ಚರ್ಯ ಆಯ್ತು. ನಮ್ಮಲ್ಲಿ ಯಾಕೆ ರಾಜಕಾರಣಿಗಳು ಈ ಧರ್ಮ ಪ್ರಜ್ಞೆಯನ್ನು ಬಿಟ್ಟಿದ್ದಾರೆ, ರಾಷ್ಟ್ರನಿಷ್ಠೆಯನ್ನು ಬಿಟ್ಟಿದ್ದಾರೆ? ಬರೀ ತಾವು ತಮ್ಮ ಮಕ್ಕಳನ್ನು ಬೆಳೆಸೋದು, ತಮ್ಮ ಜಾತಿ, ಇದ್ರ ಆಚೆಗೆ ಕರ್ನಾಟಕದ ರಾಜಕಾರಣಿಗಳು ಯಾಕೆ ಅವ್ರ ದೃಷ್ಟಿ ಹಾಯಲ್ಲ ಅಂತ ನನಗೆ ಅನಿಸ್ಬಿಟ್ಟು ಫ್ಲೈಟ್ ಅಲ್ಲಿ ಇರುವವರು ಎಲ್ಲರೂ ಮಾತಾಡ್ಕೊಂಡು ಏನು yogi adityanath ಅಂತ ಹೇಳ್ಬಿಟ್ಟು ಎಲ್ಲ ಗುಣಗಾನವನ್ನು ಮಾಡ್ತಾ ಇದ್ರು. ಎಷ್ಟೋ ಸಾರಿ ನಮಗೆ ಅನ್ಸುತ್ತೆ, ಅವ್ರನ್ನೆಲ್ಲ ನೋಡಿದಾಗ modi ಅವ್ರ ತರ, ಅಟಲ್ ಬಿಹಾರಿ ವಾಜಪೇಯಿ ಅವ್ರ ತರ, ಯೋಗಿ ಅವ್ರ ತರ ಈ ಹೆಂಟು ಹೆಂಡತಿ ಮಕ್ಕಳು ಮರಿ ಇಲ್ಲ ಅಂತ ಅಂತ ರಾಜಕಾರಣಿಗಳು ಅಧಿಕಾರಕ್ಕೆ ಬಂದ್ರೇನೆ ಒಳ್ಳೇದು ಅಂತ ಅನ್ಸ್ಬಿಡುತ್ತೆ. ಯಾಕಂದ್ರೆ ತಮಗೆ ಹುಟ್ಟಿರೋರೇ ಶ್ರೇಷ್ಠ ಅಂತ ಅವ್ರನ್ನ ದಂಡಿನ ಮೇಲೆ ಕೂರಿಸುವಂತ ಪ್ರಯತ್ನನೇ ನಾವು ನೋಡ್ತಾ ಇದ್ದೀವಿ. ಎಲ್ಲ ಪಕ್ಷಗಳಲ್ಲೂ ಅದೇ ಹಣೆ ಬರ. ಆದ್ರೆ ಉತ್ತರ ಪ್ರದೇಶದಲ್ಲಿ ಹೆಂಡತಿ ಮಕ್ಕಳು ಚಿಂತೆ ಇಲ್ದಿರ, ಮಕ್ಕಳಿಗೆ ಭವಿಷ್ಯನ ಕಟ್ಟಿಕೊಡ್ಬೇಕಾದಂತಹ ಅಗತ್ಯ ಇಲ್ಲದೆ ಇದ್ದಂತಹ ಒಬ್ಬ yogi adityanath ಇರೋದ್ರಿಂದ ಇವತ್ತು ಎಂತ ಅದ್ಭುತವಾದಂತಹ ಒಂದು mahakumbh ಅಲ್ಲಿ ನಡೀತಾ ಇದೆ, ಅದಕ್ಕೆ ಎಂತಹ ವ್ಯವಸ್ಥೆಯನ್ನು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಮಗೆ ಖುಷಿ ಆಗುತ್ತೆ. ಜೊತೆಗೆ ನಮ್ಮ ಪಕ್ಷದ ಒಬ್ಬ ನೇತಾರ ಇಂತಹ ಒಂದು ಅದ್ಭುತವಾದಂತಹ mahakumbh ವನ್ನು ಆಯೋಜನೆ ಮಾಡಿದಾರಲ್ಲ ಅಂತ ನಮಗೊಂದು ಪ್ರೇರಣೆ ಸಿಗುತ್ತೆ. ನಿಜ ಹೇಳ್ಬೇಕು ಅಂತ ಹೇಳಿದ್ರೆ ಅವತ್ತೇನೋ ಕಾಲ್ ತುಳಿತಾ ಒಂದು ಸಣ್ಣ ಪುಟ್ಟ ಘಟನೆ ಅಂತ ತಿಳ್ಕೊಳ್ಳಿ. ಯಾಕಂದ್ರೆ ಆರೂವರೆ ಕೋಟಿ ಜನ ಒಂದು ಕಡೆ ಸೇರಿರ್ಬೇಕಾದ್ರೆ ನೂಕು ನುಗ್ಗಲು ಆಗಿದೆ, ಸಣ್ಣ ಪುಟ್ಟ ಅವಘಡಗಳಾಗಿದೆ. ಆದ್ರೆ ಆ ಜಾಗವನ್ನು ನೀವು ನೋಡಿದ್ರೆ ಹತ್ತು ಸಾವಿರ ಎಕರೆಯಷ್ಟು ಜಾಗವನ್ನ ನೀವು ಬರೀ ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಿದರೆ ಅಷ್ಟು ವಿಶಾಲವಾಗಿ ಆಗಿದೆ. ಟ್ರಾಫಿಕ್ ಜಾಮ್ ಸಮಸ್ಯೆ ಇದ್ರೂ ಕೂಡ ಎಲ್ಲ ವ್ಯವಸ್ಥೆಗಳನ್ನ ಮಾಡಿದ್ದಾರೆ. ನಮ್ ನೋಡಿ ನಿಜವಾಗ್ಲೂ ಖುಷಿ ಆಯ್ತು. ಒಬ್ಬ ವ್ಯಕ್ತಿ ಆತನಿಗೆ ಧರ್ಮನಿಷ್ಠೆ ಇತ್ತು ಅಂತಂದ್ರೆ, ಒಬ್ಬ ವ್ಯಕ್ತಿಗೆ ಕರ್ತೃತ್ವ ಶಕ್ತಿ ಮತ್ತು ಇಚ್ಛಾಶಕ್ತಿ ಇತ್ತು ಅಂತಂದ್ರೆ ಎಂತಹ ಒಂದು mahakumbh ವನ್ನ, ಎಂತಹ ಒಂದು ಜನಮೇಳವನ್ನ ಆಚರಣೆ ಮಾಡ್ಬೋದು ಅಂತ ಅನ್ನಿಸ್ತು. ಇವತ್ತು ಉತ್ತರ ಪ್ರದೇಶದಲ್ಲಿ ನಡೀತಾ ಇರೋದು mahakumbh ಅಲ್ಲ, ಅದು hindu dharma ಮತ್ತೆ ವಿಜೃಂಭಿಸೋದಕ್ಕೆ ಬೇಕಾದಂತ ಒಂದು ಭೂಮಿಕೆ ಸಿದ್ಧವಾಗ್ತದೆ ಅಂತ ನನ್ಗೆ ಅನ್ನಿಸ್ತು.
ಹೆಚ್ಚು ಕಡಿಮೆ ನಲವತ್ತು ಕೋಟಿಗಿಂತ ಹೆಚ್ಚು ಜನ ಅಲ್ಲಿ ಬರ್ತಾರೆ. ನನ್ಗನ್ಸುತ್ತೆ ಆ ನಲವತ್ತು ಕೋಟಿನಲ್ಲಿ ಒಂದು ಎಪ್ಪತ್ತು ಭಾಗ ಯೋಗೀಜಿಯವರ ಅವರ ಕೆಲಸವನ್ನು ನೋಡಿ, ಅವರು ಆಯೋಜನೆ ಮಾಡಿರುವಂತಹ ಅವರ ಕರ್ತೃತ್ವ ಶಕ್ತಿಯನ್ನು ನೋಡಿ, ಇಂತಹ ವ್ಯಕ್ತಿ ಮುಂದೊಂದು ದಿನ ದೇಶವನ್ನು ಆಳ್ಬೇಕು ಮೋದಿಜಿ ನಂತರ ಅಂತ ಅನ್ಸಿ ಎಪ್ಪತ್ತು ಭಾಗ ಓಟ್ ಕೊಟ್ಟರು ಕೂಡ ಈ ಚಾರ್ಸೋ ಪಾರ್ ಅನ್ನೋದಿದೆಯಲ್ಲ, ಅದು ಯೋಗೀಜಿಯವರ ಕಾಲದಲ್ಲಿ ಆಗಿ ಅವರು ದೇಶದ ಪ್ರಧಾನಿ ಆಗ್ತಾರೆ ಅಂತ ಅನ್ನಿಸ್ತಾರೆ. ದಯವಿಟ್ಟು ಯಾರು ಕೂಡ ಅಲ್ಲಿ ನೂಕು ನುಗ್ಲಿದೆ ಹೋಗಕ್ಕಾಗಲ್ಲ ಅಂತ ಯೋಚನೆ ಮಾಡಕ್ ಹೋಗ್ಬೇಡಿ. ಬಹಳ ಸರಳವಾಗಿ ಹೋಗಿ ಬರ್ಬೋದು. ಎಲ್ಲರಿಗೂ ಕೂಡ ಸ್ನಾನದ ವ್ಯವಸ್ಥೆ ಇದೆ. ವಿಶ್ವ ಹಿಂದೂ ಪರಿಷತ್ ಅವರು, ಬಜರಂಗ ದಳದ ಯುವಕರು, ನಮ್ಮ ಕರ್ನಾಟಕದಿಂದ ಹೋಗಿರೋರು ಬಹಳ ಜನ ಇದ್ದಾರೆ. ದಯವಿಟ್ಟು ಹೋಗಿ ಬನ್ನಿ. ಆ ವ್ಯವಸ್ಥೆಯನ್ನು ನೋಡಕ್ಕಾದ್ರೂ ಹೋಗಿ ಪುಣ್ಯ ಸಂಪಾದನೆ ಜೊತೆಗೆ ಒಬ್ಬ ವ್ಯಕ್ತಿ ಯಾವ ರೀತಿ ಒಂದು ಒಂದು mahakumbh ವನ್ನ ಆಯೋಜನೆ ಮಾಡ್ಬೋದು ಅಂತ ನೋಡೋದಕ್ಕೋಸ್ಕರ ಅದು ಹೋಗಿ. ನಾವು ದಸರಾ ಮಾಡ್ಬೇಕಾದ್ರೆ ಒಂದ್ ದಿನಕ್ಕೆ ಕಡೆ ದಿನ ಒಂದು ಏಳೆಂಟು ಲಕ್ಷ ಜನ ಬಂತು ಅಂದ್ರೆ ಮೈಸೂರಿನಲ್ಲಿ ಅವ್ಯವಸ್ಥೆ ಆಗಿರುತ್ತೆ. ತಿಂದಲ್ಲಿ ತಿಂದಿದ್ದನ್ನು ಅಲ್ಲಲ್ಲೇ ಬಿಸಾಡೋಗಿರ್ತಾರೆ, ಪ್ಲಾಸ್ಟಿಕ್ ಬಾಟ್ಲು ಬಿಸಾಕಿರ್ತಾರೆ. ನೀವು ಹೋಗಿ mahakumbh ದ ಜಾಗದಲ್ಲಿ ಹೋಗಿ ನೋಡಿ, ಆ ನೀರನ್ನು ಕೂಡ ಕ್ಲೀನ್ ಮಾಡ್ಲಿಕ್ಕೆ ಹಿಂದಿಂದಲೇ ನೀರು ಕ್ಲೀನ್ ಮಾಡ್ತಿರ್ತಾರೆ. ರಸ್ತೆನಲ್ಲಿ ಕಸ ಅನ್ನೋದು ಕಾಣೋದಿಲ್ಲ, ಅಷ್ಟು ಚಂದವಾದಂತ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನಮ್ಮಲ್ಲಿ ಒಂದೊಂದು ಜಾತಿಯವರು ಅದು ಗೌಡರ ಸಮಾವೇಶ ಮಾಡು, ಲಿಂಗಾಯತರ ಸಮಾವೇಶ ಮಾಡು, ಬ್ರಾಹ್ಮಣರು ಮಹಾಸ ಅದು ಇದು ಮಹಾಸಭಾವನ ಮಾಡು, ಇಲ್ಲಾಂದ್ರೆ ಕುರುಬರದ್ದು ಮಾಡು, ಇಲ್ಲ ಅಂತಂದ್ರೆ ಇನ್ಯಾವುದೋ ಒಂದೊಂದು ಜಾತಿ ಮಾಡು. ನಾನು ಯಾವ್ದೋ ಬ್ಯಾಕ್ವರ್ಡ್ ಅಂತಲ್ಲ, ನಾನು ಎಸ್ ಸಿ ಅಲ್ಲ ಎಸ್ ಟಿ ಅಲ್ಲ ಅಂತ ಹೇಳಿ ನಾವು ಹಿಂದೂಗಳಾಗಿ ಯೋಚನೆಯನ್ನ ನಾವು ಯಾವಾಗ ಮಾಡೋದು ಕಲಿಯೋದು. ಉತ್ತರ ಪ್ರದೇಶದಲ್ಲಿ ನನಗೆ ಅಂತ ಒಂದು ವಾತಾವರಣ ಕಾಣ್ತು, ಜನನು ಕೂಡ ಕೈ ಜೋಡಿಸಿದ್ದಾರೆ.